ಈ ಒಂದು ಬುದ್ಧಿವಂತರದಿಂದ ಆಗ್ಬೇಕಂತ ನಾನು ಇವತ್ತು ನನ್ನ ಆಶಯವಾಗಿದೆ. ಜನರಲ್ಲಿ ಯಾಕೆ ಇದೊಂದು ಮನೋಭಾವನೆ ಬರ್ತಾ ಇಲ್ಲ, ಓದಕ್ಕೆ ಹಚ್ಚಬೇಕಾದ್ರೆ ಏನು ಮಾಡ್ಬೇಕನ್ನೋದು ತಾವೆಲ್ಲ ಇರ್ತಕ್ಕಂಥ ಎಲ್ಲ ಅಕಾಡೆಮಿಯ ಪುಸ್ತಕ ಪ್ರಾಧಿಕಾರ ಇದನ್ನು ಯೋಚನೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನನ್ನ ಆಶೆ ಇದೆ. ಇವತ್ತು ಇನ್ನೂ ರಾಜಕೀಯವಾಗಿ ಹೇಳಬೇಕಂದ್ರೆ ಪ್ರಶಸ್ತಿ ವಿಷಯದಲ್ಲಿ ಉತ್ತಮವಾದಂಥ ಪುಸ್ತಕಗಳನ್ನು ಪ್ರಶಸ್ತಿ ಸಿಗಬೇಕಾಯ್ತು ಅಂತಂದರೆ ಅರ್ಜಿ ಹಾಕೊಳ್ಬೇಕು. ಬಹುದೊಡ್ಡ ದುಃಖವಾದಂಥ ಸಂಗತಿ. ನಾನೊಬ್ಬ ಒಳ್ಳೆ ಲೇಖಕ ಇದ್ದೀನಿ, ನಾನೊಬ್ಬ ಒಳ್ಳೆ ಸಾಹಿತಿ ಇದ್ದೀನಿ ಅಂದರೆ ಇವತ್ತು ನಾವೆಲ್ಲರೂ ಏನಾಗಿದೆ ಅಂದರೆ ಹುಡುಕೊಂಡು ಬರಬೇಕಾದಂಥ ಪರಿಸ್ಥಿತಿ ಇವತ್ತು ಕಡಿಮೆ ಆಗಿದೆ. ನಾನೊಂದು ಪ್ರಶಸ್ತಿಗೆ ನಮ್ಮ ಸಚಿವರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ, ಅವ್ರು ಹೇಳಿದ್ರು ಇಲ್ಲ ಕೊಡ್ತದೆ, ಒಂದೊಂದು ಲೈನಾಗಿ ಕೊಡ್ತದೆ ಅಂತ ನನ್ನ ಸಮಾಧಾನ.
ಅಭಿವೃದ್ಧಿ ಆಗ್ಬೇಕಾತಂದ್ರೆ ಸಂಸ್ಕೃತಿ ಮತ್ತು ಸಾಹಿತ್ಯ ಇವೆರಡೂ ಎರಡು ಕಣ್ಣುಗಳು ಇದ್ದಂತೆ. ಇವು ಚೆನ್ನಾಗಿದ್ರೆ ಈ ನಾಡಿನ ಕೀರ್ತಿ ಚೆನ್ನಾಗಿ ಆಗಲಿಕ್ಕೆ ಸಾಧ್ಯತೆ ಆಗುತ್ತೆ. ಅದಕ್ಕೆ ನಮ್ಮ ಇದನ್ನ ಪ್ರಾರಂಭ ಮಾಡಿದ್ದು ಇವೆಲ್ಲ ದೂರದೃಷ್ಟಿಗಳಲ್ಲಿ ಇಟ್ಕೊಂಡು ಈ ಸಾಹಿತ್ಯ ಅಕಾಡೆಮಿಗಳನ್ನ ಶ್ರೀಮಂತಗೊಳಿಸಲಿಕ್ಕೆ ಈ ಈ ಒಂದು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಬೆಳೆಸುವ ಒಂದು ಉದ್ದೇಶದಿಂದ ಮೊಟ್ಟ ಮೊದಲಿಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀಯುತ ಕೆಂಗಲ್ ಹನುಮಂತರಾಯರು ದೂರ ದೃಷ್ಟಿಯನ್ನು ಇಟ್ಕೊಂಡು ಇವನ್ನ ಪ್ರಾರಂಭವನ್ನು ಮಾಡಿದರು. ಇದಾದ್ಮೇಲೆ ಇದಕ್ಕೆ ಹತ್ತೊಂಬತ್ತು ನೂರ ಅರವತ್ತೊಂದರೊಳಗೆ ಮೈಸೂರು ರಾಜ್ಯ ಸಾಹಿತ್ಯ ಅಕಾಡೆಮಿ ಅಂತ ಹೆಸರು ಇತ್ತು. ಅದಾದ್ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಈ ರಾಜ್ಯದ ಹೆಸರನ್ನ ಕರ್ನಾಟಕ ಅಂತ ಏನು ಮರುನಾಮ ನಾಮಕರಣ ಮಾಡಿದಂಥ ದೇವರಾಜ ಅರಸರು ಅದಾದ್ಮೇಲೆ ಇದಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಂತ ಮರುನಾಮಕರಣ ಆಯಿತು. ಇದೆಲ್ಲ ಆದ್ಮೇಲೆ ಈ ಸಾಹಿತ್ಯ ಅಕಾಡೆಮಿಗೆ ಮೊದಲು ರಾಜ್ಯದ ಶಿಕ್ಷಣ ಮಂತ್ರಿಗಳು ಅಕಾಡೆಮಿ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾ ಇದ್ರು. ಅದಾದ್ಮೇಲೆ ಮುಂದೆ ಬಹಳಷ್ಟು ಜನರು ಇದಕ್ಕೆ ಅಕಾಡೆಮಿಯ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಾರೆ. ಬಹಳ ವಿಶೇಷ ಅಂದ್ರೆ ಉತ್ತರ ಕರ್ನಾಟಕದ ಒಬ್ರು ಯಾರಂದ್ರೆ ಇಳಕಲ್ನಲ್ಲಿ ಹುಟ್ಟಿ ಬೆಳೆದಂತ ಎಸ್ ಆರ್ ಕಂಟಿಯವರು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಅದಾದ್ಮೇಲೆ ಈ ಭಾಗದೊಳಗ ನಾನು ಒಂದು ವರ್ಷ ಮೂರು ತಿಂಗಳ, ಒಂದು ವರ್ಷ ನಾಲ್ಕು ತಿಂಗಳ ಈ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ನನಗೆ ಬಹಳ ಹೆಮ್ಮೆ ಮುಟ್ಟುವಂತ ಕೆಲಸ. ನಿಜವಾಗಲೂ ಈ ಅಕಾಡೆಮಿಗಳು ಬಹಳ ವಿಶೇಷವಾದದ್ದು. ಇವು ಚೆನ್ನಾಗಿ ಕೆಲಸ ಮಾಡಿದೆ.
ಒಂದು ಗೌರವ ರಾಜ್ಯಕ್ಕೆ ಬರುವಂತ ಕೆಲಸ ಆಗುತ್ತೆ. ಹಿಂದೆ ಬಹಳಷ್ಟು ಸರ್ಕಾರಗಳು ಅಕಾಡೆಮಿ ಅಧ್ಯಕ್ಷರನ್ನು ಮಾಡಲಿಲ್ಲ, ಸದಸ್ಯರನ್ನು ಮಾಡಲಿಲ್ಲ, ಮಾಡಲಾರ್ದ ಹಂಗೆ ಇಟ್ಕೊಂಡು ಕುಂತರು. ಅದಾದ್ಮೇಲೆ ಎಷ್ಟೋ ಅಕಾಡೆಮಿಗಳ ಪ್ರಶಸ್ತಿಯನ್ನು ಕೊಟ್ಟಿಲ್ಲ. ಇದು ಇದನ್ನು ಹಿಂದಿನ ಸರ್ಕಾರದ ಕೊಡಬೇಕಾಗಿದ್ದು, ಈಗ ನಾವು ಕೊಡ್ತಾ ಇದ್ದೀವಿ. ಆದರೆ ಇದನ್ನು ವಿಶೇಷವಾಗಿ ಕಾಳಜಿ ವಹಿಸಿದ್ದು ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳುವಂಥ ಕೆಲಸವನ್ನು ಮಾಡ್ತೀನಿ. ಅದಾದ್ಮೇಲೆ ಒಂದೇ ತಕ್ಷಣ ಅಕಾಡೆಮಿ ಅಧ್ಯಕ್ಷರನ್ನು ಮಾಡಿದ್ವಿ, ಅಕಾಡೆಮಿ ಸದಸ್ಯರನ್ನು ಮಾಡಿದ್ವಿ. ಒಂದೇ ಸತಿ ಎಲ್ಲ ಅಕಾಡೆಮಿಗಳಿಗೆ ಬಹಳಷ್ಟು ಮಾಧ್ಯಮದೊಳಗೂ ಇದನ್ನ ಮಾಧ್ಯಮದ ಗೆಳೆಯರು ಇಲ್ಲಿದ್ದಾರೆ. ಬಹಳಷ್ಟು ಮಾ ಮಾಧ್ಯಮದ ಗೆಳೆಯರು ನನಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ರು, ಏನಂದ್ರೆ ನೀವು ಅಕಾಡೆಮಿಗಳು ಸೊರಗಿದಾವೆ, ಅಕಾಡೆಮಿಗಳಿಗೆ ಗ್ರ್ಯಾಂಟ್ ಕೊಡ್ತಾ ಇಲ್ಲ, ಅಕಾಡೆಮಿಗೆ ಮೊದಲು ಕೊಟ್ಟಷ್ಟು ಇದನ್ನು ಕೊಡ್ತಾ ಇಲ್ಲ. ನಾನು ಹೇಳ್ತೀನಿ, ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಇದಕ್ಕೆ ಒಂದು ಕೋಟಿ ಹತ್ತು ಲಕ್ಷ, ಒಂದು ಕೋಟಿ ಇಪ್ಪತ್ತು ಲಕ್ಷವರೆಗೂ ಈ ಅಕಾಡೆಮಿಗೆ ದುಡ್ಡನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಅದಾದ್ಮೇಲೆ ಹಿಂದಿನ ಸರ್ಕಾರ ಬಂದ ಮೇಲೆ ಅದಕ್ಕೆ ಒಮ್ಮಕ್ಲೆ ಅದಕ್ಕೆ ಅರವತ್ತು ಇಳಿಸ್ಬಿಟ್ರು. ಅದು ಯಾಕೆ ಇಳಿಸಿದ್ರು ನಮ್ಗೆ ಗೊತ್ತಿಲ್ಲ. ಅದಾದ್ಮೇಲೆ ನಾವು ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ್ಮೇಲೆ, ನಾನು ಈ ಇಲಾಖೆ ಮಂತ್ರಿ ಆದ್ಮೇಲೆ ಎಂಬತ್ತು ಲಕ್ಷ ರೂಪಾಯಿ ಕೇಳಿಸಿದ್ವಿ. ಈಗ ಪ್ರತಿಯೊಂದು ಅಕಾಡೆಮಿಗೆ ಕನಿಷ್ಠ ನಾವು ಎಂಬತ್ತು ಲಕ್ಷ ದುಡ್ಡನ್ನು ಕೊಡುವಂತ ಕೆಲಸವನ್ನು ಮಾಡಿ ಪ್ರತಿ ವರ್ಷ ಇದನ್ನು ಏರಿಸುತ್ತಾ ಹೋಗ್ತಾ ಇದ್ವಿ. ಎಂಬತ್ತು ಲಕ್ಷ ಕೊಡೋದ್ರ ಜೊತೆ ಜೊತೆಗೆ ನಮ್ಮ ಪ್ರಾಧಿಕಾರಗಳು, ಅಕಾಡೆಮಿಗಳು ಏನಾದರೂ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋದ್ರೆ ವಿಶೇಷವಾದಂಥ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ನಾವು ಯಾಕೆ ಇದನ್ನು ಮಾಡ್ತಾ ಇದ್ವಿ ಅಂದ್ರೆ, ಅಕಾಡೆಮಿಗಳು ಬಹಳ ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಬೇಕು, ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡಬೇಕು. ಮತ್ತು ಇವನ್ನ ರಾಜ್ಯದೊಳಗೆ, ಮತ್ತು ನಾವು ಮೊನ್ನೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ ಹೇಳಿ ಅಲ್ಲೆಲ್ಲ ಸಾಹಿತಿಗಳು ಒಂದೇನು ರೆಸಲ್ಯೂಷನ್ ಅನ್ನು ಮಾಡಿಕೊಟ್ರು. ಏನು ರಾಜ್ಯದೊಳಗೆ ಯಾವ್ಯಾವ ಕಾರ್ಯಕ್ರಮಗಳಾಗಬೇಕು, ಯಾವ ಕಾಲಕ್ಕಾಗಬೇಕು ಅನ್ನೋದ್ರ ಬಗ್ಗೆನೂ ರೆಸಲ್ಯೂಷನ್ ಮಾಡಿಕೊಟ್ಟದ್ನಾಗ ಅದನ್ನ ನಾವು ಅನುಷ್ಠಾನ ಮಾಡುವಂಥ ಕೆಲಸವನ್ನ ಸರ್ಕಾರ ಮಾಡುತ್ತಾ ನನ್ನ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೈಸೂರು ಭಾಗಕ್ಕೆ ಮಾತ್ರ ಸೀಮಿತಗಳಾಗ ಆಗಂತ ಪರಿಸ್ಥಿತಿ ಇತ್ತು. ಆದ್ರೆ ಈ ಸತಿ ನಾನು ನಮ್ಮ ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ನಮ್ಮ ಅಕಾಡೆಮಿ ಎಲ್ಲ ಸದಸ್ಯರಿಗೂ ಹೇಳ್ತಾ ಇರ್ತೀನಿ, ನೀವು ನಮಗೆ ಶ್ರೀಮಂತ ಸಾಹಿತ್ಯದೊಳಗೆ ಶ್ರೀಮಂತಿಕೆ, ಎಲ್ಲದರೊಳಗೂ ಶ್ರೀಮಂತಿಕೆ ಉತ್ತರ ಕರ್ನಾಟಕದಾಗಿದೆ, ಆದ್ರೆ ಅದರ ಉಪಯೋಗವನ್ನು ಆಗ್ತಾ ಇಲ್ಲ. ನೀವು ಅಲ್ಲಿ ಹೋಗಿ ಕಾರ್ಯಕ್ರಮಗಳನ್ನು ಮಾಡ್ಬೇಕಂದಾಗ ನಮ್ಮ ಮುಕುಂದರಾಜರಂದ್ರು, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಈ ಸತೆ ನಾನು ಕೊಪ್ಪಳದೊಳಗೆ ನಾನು ಕಾರ್ಯಕ್ರಮ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ಇದೇನಾಗಿದೆ ಅಂದ್ರೆ ಪ್ರಶಸ್ತಿಗಳು ಮತ್ತೊಂದು ಒಂದು ರಾಜಧಾನಿಗೆ ಸೀಮಿತವಾದ್ರೆ ಎಲ್ಲೋ ಒಂದು ಕಡೆ ಸಾಹಿತಿಗಳು ಬಹಳಷ್ಟು ಗ್ರಾಮೀಣ ಪ್ರದೇಶದಾಗಿರುವಂತಹ ಸಾಹಿತಿಗಳಿಗೆ ಎಲ್ಲೋ ಒಂದು ಕಡೆ ಅನ್ಯಾಯ ಆಗುತ್ತೆ, ಅವ್ರು ಬೆಳಕಿಗೆ ಬರಲಾರ್ದಂಥ ಪರಿಸ್ಥಿತಿ ಬರ್ತಿತ್ತು. ನಾನು ಹೇಳಿದೆ, ಈ ಸತಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಇಟ್ಕೊಂಡು ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆ ಸಮಿತಿಗೆ ನಮ್ಮ ಉತ್ತರ ಕರ್ನಾಟಕದವರು ಇರ್ತಿದ್ದರು.
ಎಷ್ಟೋ ಜಿಲ್ಲೆಯೊಳಗೆ ಇರ್ತಿದ್ದಿಲ್ಲ. ನಮ್ಮ ಜಿಲ್ಲೆ ರಾಯಚೂರು, ಕೊಪ್ಪಳ, ಬಳ್ಳಾರಿ ಅಂತ ಜಿಲ್ಲೆಯೊಳಗ ಆಯ್ಕೆ ಸಮಿತಿ ಇರ್ತಿದ್ದಿಲ್ಲ. ಈಗ ಆಯ್ಕೆ ಸಮಿತಿ ಸದಸ್ಯರು ಆಗ್ತಾ ಇದ್ದೀವಿ, ಅಕಾಡೆಮಿಯ ಸದಸ್ಯರುಗಳು ಆಗಿದ್ದೀವಿ. ಇಲ್ಲೇ ಕನ್ನಡ ಪುಸ್ತಕ ಪ್ರಾಧಿಕಾರದ ಎಷ್ಟೋ ಮಂದಿ ಸದಸ್ಯರು ಆಗಿದ್ದೀವಿ. ಮತ್ತು ಅದರ ಜೊತೆಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡುವಂತ ಕೆಲಸನ ಆಗ್ತಾ ಇದೆ. ರಾಜ್ಯೋತ್ಸವ ಪ್ರಶಸ್ತಿ ಹೋದ ಸತಿ ಮತ್ತು ಈ ವರ್ಷತೆ ನಾವು ಬಹಳ ಪಾರದರ್ಶಕವಾಗಿ ಪ್ರಶಸ್ತಿಗಳನ್ನು ಆಯ್ಕೆಯನ್ನು ಮಾಡ್ತಾ ಇದ್ದೀವಿ. ಸಣ್ಣ ಪುಟ್ಟ ರಾಜಕಾರಣದಾಗ ಪ್ರೆಷರ್ಗಳು ಇರೋದು ಸಹಜ, ಅವನ್ನೆಲ್ಲ ನಿಭಾಯಿಸಿ ಕೆಲವೊಂದಿಷ್ಟು ಪ್ರಶಸ್ತಿಗಳನ್ನು ಈ ಭಾಗಕ್ಕೆ ಕೊಡುವಂತ ಕೆಲಸ ಕಾರ್ಯಗಳು ಆಗ್ತಾ ಇದ್ದಾವೆ. ಅದಕ್ಕೆ ಇವತ್ತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈ ಭಾಗಕ್ಕೆ ಬಂದ ಮೇಲೆ ನನಗನ್ಸಿದ ಮಟ್ಟಿಗೆ ಅತಿ ಹೆಚ್ಚು ಪ್ರಶಸ್ತಿಗಳನ್ನ ಈ ಭಾಗಗಳಿಗೆ ಅದು ಪ್ರಾಮಾಣಿಕವಾಗಿ ಅವರ ಅರ್ಹತೆ ಮೇಲೆ ಪ್ರಶಸ್ತಿಯನ್ನು ಕೊಡುವಂತ ಕೆಲಸ ಕಾರ್ಯಗಳು ಆಗ್ತಾ ಇದ್ದಾವೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಇದು ಕನ್ನಡ ಸಾಹಿತ್ಯ ಈ ಅಕಾಡೆಮಿ ಅಂದ್ರೆ ಬಹಳ ವಿಶೇಷವಾದಂತಹ ಅಕಾಡೆಮಿ. ಇಲ್ಲಿ ನೀವು ಇಲ್ಲಿ ವೇದಿಕೆ ಮೇಲೆ ಇದ್ದವರು ಎಲ್ಲರೂ ಬುದ್ಧಿವಂತರೇ. ನಾನು ಈ ಇಲಾಖೆಯನ್ನು ಕೊಡುವಂತಾಗ ನನಗ ನಾನು ಮುಖ್ಯಮಂತ್ರಿಗೆ ನೇರವಾಗಿ ಹೇಳಿದೆ, ಏನ್ ಸರ್ ನನ್ನ ಮ್ಯಾಗ ಸಿಟ್ಟೈತನೋ ಅಂತಂದು ಸಿದ್ದರಾಮಯ್ಯ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬರು ಇಲ್ಲ, ನೀನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿ, ನಾನು ನಿನಗೆ ಕೊಡೋದು, ಬೇರೆದವ್ರಿಗೆ ಯಾರಿಗೂ ಕೊಡೋಗಲ್ಲ ಅಂತ ಹಠ ಹಿಡಿದ್ರು. ಸರ್ ನಾನಂದೆ, ನಾನು ಕವಿನೂ ಅಲ್ಲ, ನಾಟಕ ಅಂತೂ ಮೊದಲ ಮಾಡಕ್ ಬರಂಗಿಲ್ಲ, ಮತ್ತು ನನಗೆ ಈ ಸಾಹಿತ್ಯನಲ್ಲ, ನನಗೆ ಯಾಕೆ ಸರ್ ಇದು ಇಲಾಖೆ ಅಂತಂದು ನಾನು ಬಹಳ ವಾದ ಮಾಡಿದೆ. ಕಲಾವಿದನೂ ಅಲ್ಲ, ಆದ್ರೆ ಇದನ್ನ ಮಾಡ್ಬೇಕಾದ್ರೆ ಬಹಳಷ್ಟು ಹೆದರಿಕೆ ಇತ್ತು, ಅಂಜಿಕೆ ಇತ್ತು. ನನಗೆ ಬಂಧುಗಳನ್ನೇ ಬಹಳ ದೊಡ್ಡ ಜವಾಬ್ದಾರಿ ಅಂದ್ರೆ ನನಗೊಂದು ವಿಶೇಷ ಮತ್ತು ನನ್ನ ಒಂದು ಸೌಕಾಶ ಯಾಕೆ ಸಿಕ್ಕೈತೆ ಅಂದ್ರೆ, ಒಂದು ಕಡೆ ಕನಕಗಿರಿ ಕ್ಷೇತ್ರ ಜನರ ಆಶೀರ್ವಾದ, ಇನ್ನೂ ಒಂದು ಎಲ್ಲ ಸಾಹಿತಿಗಳ ಪ್ರೀತಿ ಮತ್ತು ಸಲಹೆ, ಅವರ ಒಂದು ಪ್ರೀತಿ ವಿಶ್ವಾಸದಿಂದ ಇಂಥ ಎಲ್ಲ ಇತಿಹಾಸ ಇರುವಂತ ಕಾರ್ಯಕ್ರಮಗಳೊಳಗ ನನಗೆ ಅವಕಾಶ ಸಿಕ್ಕೈತಲ್ಲ, ಅದಕ್ಕೆ ನಾನು ಸೌಭಾಗ್ಯ ಬುದ್ಧಿ ಬಂದು ಏನು ನನಗೊಂದು ಸೌಭಾಗ್ಯ ಸಿಕ್ಕಂಗೆ ಆಗಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತ ಈ ಎಲ್ಲ ಸಾಹಿತ್ಯ ಪ್ರಶಸ್ತಿ ಇರ್ಬೋದು, ಅಕಾಡೆಮಿಗಳ ಪ್ರಶಸ್ತಿ ಇರ್ಬೋದು, ರಾಜ್ಯೋತ್ಸವ ಪ್ರಶಸ್ತಿಯನ್ನು ನನಗನ್ಸಿದ ಮಟ್ಟಿಗೆ ಯಾವ ಅಕಾಡೆಮಿ ಪ್ರಶಸ್ತಿಯೊಳಗೂ ನಾನು ಭಾಗಿಯಾಗೋದಿಲ್ಲ. ನಾನು ಎಲ್ಲೂ ಇಲ್ಲೇ ಮುಕುಂದರಾವ್ ಮುಕುಂದರಾಜರು ಅದಾರ, ಹಿರಿಯರು ಅದಾರ. ನಾನು ಈ ಸಾಹಿತ್ಯ ಪ್ರಶಸ್ತಿ ನಾನು ಯಾರಿಗೂ ರೆಕಮೆಂಡ್ ಮಾಡಿಲ್ಲ, ನಾನು ಯಾರ ಬಗ್ಗೆ ಹೇಳಕ್ಕೆ ಹೋಗಿಲ್ಲ. ನೀವೇನು ಪ್ರಶಸ್ತಿ ಕೊಟ್ಟರೆ ಅದು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುವಂಥ ಕೆಲಸ ಅಂದ್ರೆ ಎಲ್ಲೋ ಒಂದು ಕಡೆ ಪಾರದರ್ಶಕವಾದಂಥ ಪ್ರಶಸ್ತಿ ಸಿಕ್ಕರೆ ಅದು ಎಲ್ಲೋ ಒಂದು ಕಡೆ ಒಂದು ನ್ಯಾಯ ಸಿಕ್ಕಂಗಾಗತ್ತೆ ಅಂತ ಒಂದು ಅವಕಾಶ ಇವತ್ತು ನನ್ನ ಜಿಲ್ಲೆಯೊಳಗೆ ಸಿಕ್ಕಿದ್ದು. ನಿಜವಾಗ್ಲೂ ನನ್ನ ಜಿಲ್ಲೆಯೊಳಗೆ ಇಂಥ ಒಂದು ಕಾರ್ಯಕ್ರಮ ಮಾಡತಕ್ಕದ್ದು ನಿಜವಾಗ್ಲೂ ನಮಗೆ ಪುಣ್ಯ ಬರುವಂಥ ಕೆಲಸ. ಮತ್ತು ಅಕಾಡೆಮಿಯ ಸದಸ್ಯರು ಇವತ್ತ ನಮ್ಮ ನಾಡಿನೊಳಗೆ ಒಂದು ಪ್ರಶಸ್ತಿ ಸ್ವೀಕಾರ ಮಾಡುವಂಥವ್ರು, ಅದು ವಿಶೇಷವಾಗಿ ಯುವಕರಿದ್ದೀರಿ, ಹಿರಿಯರಿದ್ದೀರಿ, ಎಲ್ಲ ಸಾಹಿತಿಗಳು ತಮ್ಮದೇ ಆದಂಥ ಕನಸು ಕಟ್ಟಿಕೊಂಡು ಸಾಹಿತ್ಯ ಲೋಕದಲ್ಲಿ ಕೆಲಸ ಮಾಡುವಂಥವ್ರಿಗೆ ನಿಮ್ಮೆಲ್ಲರಿಗೆ ವಿಶೇಷವಾದ.
ಎಲ್ಲಿ ಯಾವ ಕಡೆ ಲೇಖಕರಿದ್ರೋ ಎಲ್ಲಿದ್ರೋ ನನಗಂತೂ ಪರಿಚಯ ಇರಲಿಲ್ಲ. ಕರ್ನಾಟಕದ ಬಹಳ ಲೇಖಕರ ಪರಿಚಯ ನನಗಿದೆ.
ಆದರೆ ಹೇಳ ಹೆಸರಿಲ್ಲದ ವ್ಯಕ್ತಿಯನ್ನು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರನ್ನಾಗಿ ಮಾಡಿದ್ರು ಅಂದ್ರೆ ಇನ್ನು ಅವರು ಏನು ತಾನೇ ಪ್ರಶಸ್ತಿಯನ್ನು ಕೊಡ್ತಾರೆ? ಸ್ವರ್ಗ ಸಿಗ್ತಾ ಇತ್ತು, ನಿಮ್ಮ ಪಾಪ ಪರಿಹಾರ ಆಗ್ತಾ ಇತ್ತು ಅನ್ನುವ ಧೋರಣೆಯ ಸರ್ಕಾರದಿಂದ ನಾವು ಸಾಹಿತಿಗಳು ಏನನ್ನೂ ಕೂಡ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹುದೊಡ್ಡ ಬಲಿದಾನವಾಗಿದೆ. ಈ ದೇಶದ ಎಲ್ಲ ಜನಾಂಗದವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಯಾವುದೇ ಒಂದು ಜನಾಂಗ ಅಷ್ಟೇ ಅಲ್ಲ, ಹಲಗಲಿಯ ಬೇಡರು ಕೂಡ ಆ ದೊಡ್ಡ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಗೂಢಚಾರರಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರು ಕಾರ್ಯ ಮಾಡಿದ್ದಾರೆ. ಬಹಳ ದೊಡ್ಡ ಸ್ವಾತಂತ್ರ್ಯದ ಚರಿತ್ರೆ ಇದೆ. ಇಂಥ ಸ್ವಾತಂತ್ರ್ಯದ ಚರಿತ್ರೆಯನ್ನು ಅಲ್ಲಗಳೆದು ಒಂದು ಮಂದಿರ ಪ್ರಾರಂಭ ಮಾಡಿದ್ದೇ ಒಂದು ಸ್ವಾತಂತ್ರ್ಯದ, ಇಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳ್ತಾರೆ. ಅಂದ್ರೆ ಇದು ಒಂದು ಈ ದೇಶದ ನಗೆಪಾಟಲಿನ ಒಂದು ವಿಷಯ ಅಂತ ನಾವು ಒಬ್ಬ ಲೇಖಕನಾಗಿ ಹೇಳಲಿಕ್ಕೆ ನನಗೆ ಸಂಕೋಚ ಇಲ್ಲ. ಇನ್ನು ನಮ್ಮ ಸೋದರಿ ಹೇಳಿದ್ರಲ್ಲ, ಪ್ರತಿಯೊಬ್ಬರಿಗೂ ಇರಬೇಕು ಅಂತ ಹೇಳ್ತೀವಿ. ಪ್ರತಿಯೊಬ್ಬರಿಗೂ ಅಂದಾಗ ಲೇಖಕರಿಗೂ ಕೂಡ ರಾಜಕೀಯ ಪ್ರಜ್ಞೆ ಬೇಕೇ ಬೇಕು. ಯಾಕಂದ್ರೆ ನಾವು ಮತ ಚಲಾಯಿಸುವುದರಿಂದ ನಮಗೆ ರಾಜಕೀಯ ಪ್ರಜ್ಞೆ ಬೇಕಾಗ್ತದೆ. ನಾವು ಲೇಖಕರಾಗಿರೋದ್ರಿಂದ, ಕವಿಗಳಾಗಿರೋದ್ರಿಂದ, ಜನತೆಯ ವಕ್ತಾರರಾಗಿರೋದ್ರಿಂದ ನಾವು ಖಂಡಿತವಾಗಿಯೂ ಕೂಡ ರಾಜಕೀಯ ಪ್ರಜ್ಞೆಯನ್ನು ಹೊಂದಿರಬೇಕು. ಯಾವ ರಾಜಕೀಯವು ಪ್ರಗತಿಯ ಕಡೆಗೆ ಸಾಗ್ತದೆ, ಯಾವ ರಾಜಕೀಯವು ಪರಂಪರೆಯನ್ನು ಗೌರವಿಸ್ತದೆ, ಯಾವ ರಾಜಕೀಯವು ಸಂಪ್ರದಾಯವನ್ನು ನಿರಾಕರಿಸ್ತದೆ, ಅಂಥದಕ್ಕೆ ನಮ್ಮ ಲೇಖಕರ ಬೆಂಬಲ ಇದೆ. ಬಂಧುಗಳೇ, ನಾನು ಈ ಸಭೆಗೆ ಸ್ವಲ್ಪ ತಡವಾಗಿ ಬಂದೆ. ಆ ಕಾರಣ ಏನು ಅಂತಂದ್ರೆ, ಕೊಪ್ಪಳ ಜಿಲ್ಲೆಯ ಮೇಲೆ ಅಣು ಸ್ಥಾವರದ ಒಂದು ಕತ್ತಿ ನೇತಾಡ್ತಾ ಇದೆ.
ಈ ಹಿಂದೆ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಂಥ ಹಿರಿಯರಾದ ಕನ್ನಡದ ಪ್ರಸಿದ್ಧ ವಿದ್ವಾಂಸರಾದಂಥ ಸಂಶೋಧಕರಾಗಿದ್ದಂಥ ಜಿ ಎಸ್ ಕಾಪ್ಸೆ ಅವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಈ ಭಾಗದಲ್ಲಿ ಇಂಥದೇ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ನನಗೆ ಅದು ನೆನಪಿಗೆ ಬರ್ತಾ ಇದೆ.
ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತೊಂದರ ಸಂದರ್ಭದಲ್ಲಿ ನಾನು ಇದೇ ರೀತಿ ವೇದಿಕೆಯಲ್ಲಿ ಕೂತು ನನ್ನ ಒಂದು ಪುಸ್ತಕಕ್ಕೆ ಬಹುಮಾನವನ್ನು ಸ್ವೀಕರಿಸಿದ್ದು ನನಗೆ ನೆನಪಾಗ್ತಾ ಇದೆ. ಮತ್ತು ಅದಾದ ಮೂವತ್ತೈದು ವರ್ಷಗಳ ನಂತರ ಮತ್ತೆ ಸಾಹಿತ್ಯ ಅಕಾಡೆಮಿಯ ಆಶ್ರಯದಲ್ಲಿ ಇನ್ನೊಂದು ಗೌರವವನ್ನು ಸ್ವೀಕಾರ ಮಾಡ್ತಾ ಇರ್ತಕ್ಕಂಥದ್ದು ನನಗೆ ವೈಯಕ್ತಿಕವಾಗಿ ಬಹಳ ಸಂತೋಷ. ಪುಸ್ತಕ ಬಹುಮಾನವೋ ಗೌರವ ಪ್ರಶಸ್ತಿಯೋ, ಇಂದಿರಾ ಅವ್ರು ಹೇಳ್ತಾ ಇದ್ರು ಪಕ್ಕದಲ್ಲಿ ಕೂತ್ಕೊಂಡು, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ ಅಂತ. ಅದಕ್ಕೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ. ಅದು ಒಂದು ಸಂಸ್ಥೆ ನೀಡ್ತಾ ಇರ್ತಕ್ಕಂಥ ಒಂದು ಪ್ರೋತ್ಸಾಹ ಮತ್ತು ಗೌರವ ಅಂತ ನಾವೆಲ್ಲರೂ ಭಾವಿಸಿದ್ದೇವೆ. ಒಂದು ಮಾತನ್ನು ನಾವು ಇಲ್ಲಿ ಹೇಳಬೇಕು. ಈ ರೀತಿಯಾದ ಪ್ರಶಸ್ತಿಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಸ್ವೀಕಾರ ಮಾಡ್ತಕ್ಕಂಥ ನಾವುಗಳು, ಅದು ಒಂದು ದತ್ತಿ ಬಹುಮಾನ ಆಗಿರ್ಬೋದು, ಪುಸ್ತಕ ಬಹುಮಾನ ಆಗಿರಬಹುದು, ಅಥವಾ ಗೌರವ ಪ್ರಶಸ್ತಿ ಆಗಿರಬಹುದು, ಮತ್ತು ಯಾವುದೇ ರೀತಿಯಾದ ಗೌರವ ಇರ್ಬೋದು, ಮನಸ್ಸಿನಲ್ಲಿ, ನಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ಭಾವನೆ ಇರುತ್ತೆ. ಅದೇನು ಅಂದರೆ, ನಾನು ಇದಕ್ಕೆ ಅರ್ಹನ, ನನಗೆ ಈ ಗೌರವ ಸಿಗ್ತಾ ಇದೆಯಾ ಅನ್ನುವ ಒಂದು ಭಾವನೆ ನನಗೆ ಅನಿಸೋ ಮಟ್ಟಿಗೆ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಇರುತ್ತೆ ಅಂತ ಭಾವಿಸಿದ್ದೇನೆ. ಆ ಒಂದು ರೀತಿಯಾದ ಅದನ್ನು ಒಂದು ರೀತಿ ಗಿಲ್ಟ್ ಅಂತ ಕೂಡ ಕರಿಬಹುದು. ಆದರೆ ಆ ಆ ಗೌರವ, ಆ ಬಹುಮಾನ, ಆ ಒಂದು ರೀತಿಯಾದ ಮರ್ಯಾದೆಯನ್ನು ಕೊಡ್ತಕ್ಕಂಥ ಸಂಸ್ಥೆ ಎಲ್ಲ ಆಯಾಮಗಳಲ್ಲಿ ಪರಿಶೀಲಿಸಿ ಪರೀಕ್ಷೆ ಮಾಡಿ ಆಯ್ಕೆ ಮಾಡಿರ್ತಕ್ಕಂಥ ವಿಚಾರ ಗೊತ್ತಾದಾಗ ನಮಗೆ ನಾವು ಹೆಚ್ಚು ಸಂತೋಷವನ್ನು ಪಡ್ತಕ್ಕಂಥದ್ದು. ಮತ್ತು ಅದರ ಮೂಲಕ ನಮಗೆ ಸಿಗ್ತಕ್ಕಂಥ ಇನ್ನೊಂದು ಒಂದು ಕ್ಲೂ ಏನು ಅಂದರೆ, ನಾನು ಇನ್ನೂ ಹೆಚ್ಚು ಕೆಲಸವನ್ನು ಮಾಡಬೇಕು, ಅದಕ್ಕಾಗಿ ಈ ಪ್ರಶಸ್ತಿ ಅಥವಾ ಈ ಗೌರವ ಕೊಟ್ಟಿದ್ದಾರೆ ಅನ್ನುವ ಭಾವನೆ ಕೂಡ ನಮ್ಮೆಲ್ಲರ ಮನಸ್ಸಿನಲ್ಲಿ ಬಂದೇ ಬಂದು ಬರುತ್ತೆ, ಬಂದಿದೆ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ಬಹುಮಾನಿತರಿಂದ ಹಿಡಿದು ಅತ್ಯಂತ ಹಿರಿಯ ವಯಸ್ಸಿನ ಬಹುಮಾನಿತರವರೆಗೆ ಒಂದು ರೇಂಜ್ ಇದೆ. ಆ ಎಲ್ಲ ರೇಂಜ್ಗಳನ್ನು ಲೆಕ್ಕ ಹಾಕಿ ನೋಡಿದರೆ ಈ ರೀತಿಯಾದ ಒಂದು ವೈವಿಧ್ಯತೆ ವಯಸ್ಸಿನಲ್ಲಿ, ಅವರು ಮಾಡಿರ್ತಕ್ಕಂಥ ಕೆಲಸಗಳಲ್ಲಿ, ಪ್ರತಿಯೊಬ್ಬೊಬ್ಬರ ಕ್ಷೇತ್ರವೂ ಒಂದು ಭಿನ್ನವಾದ ಕ್ಷೇತ್ರದಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನು ನಾವು ಗುರುತಿಸ್ಬೋದು. ಯಾರೋ ಕತೆ ಕಾದಂಬರಿಗಳು ಬರೆದಿರ್ಬೋದು, ಯಾರೋ ಶಾಸನಗಳನ್ನು ಅಧ್ಯಯನ ಮಾಡಿರ್ಬೋದು, ಮತ್ತು ಯಾರೋ ಸಾಮಾಜಿಕ ಕ್ಷೇತ್ರಗಳಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿರ್ಬೋದು. ಈ ರೀತಿಯಾದ ಪ್ರತಿ ಒಬ್ಬೊಬ್ಬರೂ ತಮ್ಮದೇ ಆದ ಕ್ಷೇತ್ರದಲ್ಲಿ ಒಂದು ಘಟ್ಟವನ್ನು, ಒಂದು ಮಟ್ಟವನ್ನು, ಒಂದು ಏರುವಿಕೆಯನ್ನು ಕಂಡಿರ್ತಕ್ಕಂಥದ್ದನ್ನು ಗುರುತಿಸುವುದಕ್ಕೋಸ್ಕರ ಈ ರೀತಿಯಾದ ಕಾರ್ಯಕ್ರಮಗಳು ನಡೆದಿವೆ. ಸಚಿವರು ಹೋದರು. ಸಚಿವರು ಹೋಗೋಕ್ಕಿಂತ ಮೊದಲು ನಾನು ಒಂದು ಮಾತನ್ನು ಹೇಳಬೇಕು ಅಂತ ಇದ್ದೆ. ಸಚಿವರ ಕೈಯಲ್ಲಿ ಈ ರೀತಿಯಾದ ಗೌರವ ಮತ್ತು ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು ನಿಜವಾಗಲೂ ನಮಗೆ ದೊಡ್ಡ ಹೆಮ್ಮೆಯ ವಿಚಾರ. ಅದಕ್ಕಿಂತ ದೊಡ್ಡ ಹೆಮ್ಮೆಯ ವಿಚಾರ ಆಗಬಹುದಾಗಿದ್ದದ್ದು ಏನು ಅಂದರೆ, ಒಬ್ಬ ದೊಡ್ಡ ಸಾಹಿತಿಯ ಮೂಲಕ, ಒಬ್ಬ ಸಾಹಿತಿಯ ಕೈಯಲ್ಲಿ ನಮಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದರೆ ಅದಕ್ಕಿಂತ ಹೆಚ್ಚಿನ ಒಂದು ನೆಮ್ಮದಿ ಮತ್ತು ಸಂತೋಷ ಜಾಸ್ತಿ ಆಗ್ತಾ ಇತ್ತು. ಆದರೆ ಒಂದು ಕಾರ್ಯವನ್ನು ಇವತ್ತಿನ ದಿವಸ ಅವರಿಗೆ ಅನಿಸಿದ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.